ವೀಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplus tv. ವೀಕ್ಷಕರೇ, ದೇಶದ ಹವಾಮಾನದಲ್ಲಿ 5 ಬಗೆಯ ಸೈಕ್ಲೋನ್ ಎಫೆಕ್ಟ್ ಶುರುವಾಗ್ತಾ ಇದೆಯಂತೆ. ಈ ಹವಾಮಾನ ವೈಪರೀತ್ಯದಿಂದ ಕರ್ನಾಟಕವೇನು ಬಚಾವಾಗಿ ಉಳಿದಿಲ್ಲ ಬಿಡಿ. ಆರ್ಭಟಿಸಲಿರುವ ಚಂಡಮಾರುತ ಮತ್ತು ಅದರಿಂದಾಗಿ ಸುರಿಯುವ ಭಾರಿ ಮಳೆ ಮುಂದಿನ 4-5 ದಿನಗಳ ಕಾಲ ಕರ್ನಾಟಕವನ್ನು ಸಹ ಬಾಧಿಸಲಿದೆ. ಸೈಕ್ಲೋನ್ ಎಫೆಕ್ಟ್ ಬಗ್ಗೆ IMD ಅಂದ್ರೆ ಹವಾಮಾನ ಇಲಾಖೆ ಏನೆಲ್ಲ ಮಾಹಿತಿ ಕೊಟ್ಟಿದೆ ಹಾಗೂ ಹೇಗೆ ಎಚ್ಚರ ವಹಿಸಬೇಕು ಎಂಬುದನ್ನು ಹೇಳಿಕೊಟ್ಟಿದೆ ಎಂಬುದರ ಪೂರ್ಣ ಮಾಹಿತಿ ಇಲ್ಲಿದೆ. ತಪ್ಪದೆ ಈ ಸ್ಟೋರಿ ಪೂರ್ತಿಯಾಗಿ ನೋಡಿಕೊಂಡು ನಿಮ್ಮ ಮುಂದಿನ 4-5 ದಿನಗಳ ತಿರುಗಾಟಕ್ಕೆ ಎಚ್ಚರ ವಹಿಸುವ ಅಗತ್ಯವಿದೆ. ಇದರ ಪೂರ್ತಿ ಮಾಹಿತಿ ನೀವು ಪಡೆಯುವ ಮೊದಲು ನಮ್ಮದೊಂದು ರಿಕ್ವೆಸ್ಟ್. ಅದೇ ಎಂದಿನಂತೆ ತಾವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಅಲ್ಲೇ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿಬಿಡಿ. ತಾವು ಹೀಗೆ ಮಾಡುವುದರಿಂದ ನಮ್ಮ ಎಲ್ಲ ವಿಡಿಯೋಗಳ ಬಗ್ಗೆ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಆಗ ನೀವು ನಮ್ಮ ಉಪಯುಕ್ತ ವಿಡಿಯೋಗಳನ್ನು ಸಕಾಲಕ್ಕೆ ನೋಡಿ ನಮ್ಮ ಮಾಧ್ಯಮ ಅಭಿಯಾನಕ್ಕೆ ಬೆಂಬಲಿಸಲು ಅವಕಾಶವಾಗಲಿದೆ. ಪ್ರೇಕ್ಷಕರೇ, ದೇಶದಲ್ಲಿ ಕಂಡುಬಂದ ಹವಾಮಾನದ ಬದಲಾವಣೆಯಿಂದಾಗಿ ಮುಂದಿನ ಒಂದು ವಾರಗಳ ಕಾಲ ಚಂಡಮಾರುತದ 5 ವಿಭಿನ್ನ ಮುಖಗಳು ದೇಶದ ಬೇರೆ ಬೇರೆ ಪ್ರದೇಶಗಳಲ್ಲಿ ಅನುಭವಕ್ಕೆ ಬರಲಿದೆ. ಸೈಕ್ಲೋನ್ ಎಫೆಕ್ಟ್ನಿಂದಾಗಿ ಪೂರ್ವ, ಪಶ್ಚಿಮ, ಉತ್ತರ ಹಾಗೂ ದಕ್ಷಿಣದ ರಾಜ್ಯಗಳಲ್ಲಿ ವರುಣ ಆರ್ಭಟಿಸಲಿದ್ದಾನೆ. ಹಾಗಾದ್ರೆ ಮಳೆ ಹನಿಗಳ ಪ್ರಭಾವ ಎಲ್ಲೆಲ್ಲಿ ಹೇಗೆ ಇರಲಿದೆ ಎಂಬುದನ್ನು ನೋಡೋಣ ಬನ್ನಿ. ಮೊದಲು ನಮ್ಮ ಕರ್ನಾಟಕದ ಹವಾಮಾನ ತಿಳಿಯೋಣ. ರಾಜಧಾನಿ ಬೆಂಗಳೂರಿನಲ್ಲಿ ಮಂಗಳವಾರ ರಾತ್ರಿಯಿಂದಲೇ ಮಳೆಯ ಸಿಂಚನವಾಗಿದೆ. ಬುಧವಾರ ಬಿಸಿಲಿನ ಜೊತೆ ಜೊತೆಗೆ ತಂಪಿನ ಅನುಭವಕ್ಕೆ ಬೆಂಗಳೂರಿಗರು ಜಾರುತ್ತಿದ್ದೇವೆ. ಬುಧವಾರ ಸಂಜೆ ಮತ್ತೆ ಮಳೆ ಸುರಿಯುವ ಸಾಧ್ಯತೆ ಇಲ್ಲದೆ ಉಳಿದಿಲ್ಲ. ಉಳಿದಂತೆ ರೆಸ್ಟ್ ಆಫ್ ಕರ್ನಾಟಕವನ್ನು ಗಮನಿಸಿದರೆ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು, ಉತ್ತರ ಕನ್ನಡ, ಚಿಕ್ಕಮಗಳೂರು, ಸಕಲೇಶಪುರ ಹಾಗೂ ಶಿವಮೊಗ್ಗೆಯ ಹಲವೆಡೆ ಮಳೆ ಚುರುಕು ಪಡೆಯುವ ಸಾಧ್ಯತೆ ಉಂಟು. ನಮ್ಮ ಹವಾಮಾನ ಇಲಾಖೆಯ ಪ್ರೆಡಿಕ್ಷನ್ ಪ್ರಕಾರ ದೇಶದೆಲ್ಲೆಡೆ ಮುಂದಿನ 4-5 ದಿನ ಹವಾಮಾನ ಪರಿಸ್ಥಿತಿ ಉಲ್ಬಣಗೊಳ್ಳಲಿದೆಯಂತೆ. ಇದರ ಪರಿಣಾಮವಾಗಿ ಹಲವು ರಾಜ್ಯಗಳಲ್ಲಿ ಬಿರುಗಾಳಿಯೊಂದಿಗೆ ಗುಡುಗು ಸಿಡಿಲು ಸಹಿತವಾಗಿ ಭಾರಿ ಮಳೆಯಾಗುವ ಸಾಧ್ಯತೆ ಇದೆ. IMD ಪ್ರಕಾರ ಮುಂದಿನ 24 ಗಂಟೆಯಿಂದ 48 ತಾಸುಗಳಲ್ಲಿ ಅನೇಕ ರಾಜ್ಯಗಳಲ್ಲಿ ಭಾರಿ ಪ್ರಮಾಣದ ಮಳೆ ಸುರಿಯಲಿದೆ. ವಿಶೇಷವಾಗಿ ದೇಶದ ಪೂರ್ವ ಹಾಗೂ ಈಶಾನ್ಯ ರಾಜ್ಯಗಳಲ್ಲಿ ವರುಣ ಆರ್ಭಟಿಸಲಿದ್ದಾನೆ. ಚಂಡಮಾರುತ ಎಲ್ಲೆಲ್ಲಿ ಎಫೆಕ್ಟ್? ಪ್ರೇಕ್ಷಕರೇ, ಭಾರತದಲ್ಲಿ ಏಪ್ರಿಲ್ ಮಧ್ಯದ ಈ ದಿನಗಳಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ಸೈಕ್ಲೋನ್ ಮಾರುತಗಳು ರೂಪುಗೊಳ್ಳುತ್ತಿವೆ. ಈ ಮಾರುತಗಳು ದೇಶದ 5 ಭಾಗಗಳಲ್ಲಿ ಪರಿಣಾಮ ಬೀರಲಿವೆ. ಈ ಸೈಕ್ಲೋನ್ ಎಲ್ಲಿ ಪ್ರಭಾವ ಬೀರಲಿದೆ ಎಂಬುದನ್ನು ಒಮ್ಮೆ ನೋಡೋಣ.
ಮೊದಲ ಚಂಡಮಾರುತದ ಅನುಭವ ಪಶ್ಚಿಮ ರಾಜಸ್ಥಾನ, ಎರಡನೆಯ ಸೈಕ್ಲೋನ್ ಎಫೆಕ್ಟ್ ಮಧ್ಯಪ್ರದೇಶದ ದಕ್ಷಿಣ ಭಾಗ, ಮೂರನೆಯ ಸೈಕ್ಲೋನ್ ಮನ್ನಾರ್ ಕೊಲ್ಲಿ ಭಾಗದಲ್ಲಿ, ನಾಲ್ಕನೆಯ ಚಂಡಮಾರುತ ಬಂಗಾಳ ಕೊಲ್ಲಿ ಹಾಗೂ ತಮಿಳುನಾಡು, ಕಡೆಯ ಹಾಗೂ ಐದನೆಯ ಸೈಕ್ಲೋನ್ ಅಲೆಗಳು ಅಸ್ಸಾಮಿನ ಪಶ್ಚಿಮದಲ್ಲಿ ಕಾಣಿಸಿಕೊಳ್ಳಬಹುದಾಗಿದೆ ಎಂದು ಐಎಂಡಿ ಅಧಿಕಾರಿಗಳು ಗೆಸ್ ಮಾಡಿದ್ದಾರೆ. ಒಟ್ಟಾರೆ ಈ ಚಂಡಮಾರುತದಿಂದಾಗಿ ಬಿರುಗಾಳಿ ಹಾಗೂ ಭಾರಿ ಮಳೆ ಸುರಿಯಲಿದೆಯಂತೆ. ಬುಧವಾರ ಇದರಿಂದಾಗಿ ಮಹಾರಾಷ್ಟ್ರ ಮತ್ತು ಮಧ್ಯ ಭಾರತದ ಕೆಲವು ಕಡೆ ಮಳೆ ಸುರಿಯುತ್ತಿದೆ. ಇದಾದ ಮೇಲೆ ಬಿಹಾರ, ಒಡಿಶಾ, ಪಶ್ಚಿಮ ಬಂಗಾಳ, ಛತ್ತೀಸ್ಗಢ ಮತ್ತು ಜಾರ್ಖಂಡ್ ರಾಜ್ಯದಲ್ಲೂ ಮುಂದಿನ ಮೂರ್ನಾಲ್ಕು ದಿನಗಳ ಕಾಲ ಮಳೆ ಸುರಿಯಲಿದೆಯಂತೆ. ನಾಳೆ ಗುರುವಾರ ತಡರಾತ್ರಿವರೆಗೆ ಮಣಿಪುರ, ಮಿಜೋರಾಂ, ನಾಗಾಲ್ಯಾಂಡ್, ತ್ರಿಪುರಾ, ಅಸ್ಸಾಂ ಹಾಗೂ ಮೇಘಾಲಯ ರಾಜ್ಯಗಳಲ್ಲಿ ವರುಣ ಆರ್ಭಟಿಸಲಿದ್ದಾನೆ. ವಾಯುವ್ಯದಲ್ಲಿ ಬರುವ ಪಂಜಾಬ್, ಹರಿಯಾಣ, ಪಶ್ಚಿಮ ಯುಪಿ ಮತ್ತು ದೆಹಲಿಯಲ್ಲಿ ಇರುವ ಭಾರಿ ಪ್ರಮಾಣದ ಶಾಖದ ಅಲೆಗಳಿಗೆ ಈ ಚಂಡಮಾರುತದಿಂದಾಗಿ ಗಣನೀಯವಾದ ಇಳಿಮುಖ ಸಿಗಲಿದೆಯಂತೆ. ಪಶ್ಚಿಮದಲ್ಲಿ ಉಂಟಾದ ಹವಾಮಾನ ಅಡಚಣೆಯಿಂದ ಏಪ್ರಿಲ್ 18 ಮತ್ತು 19ಕ್ಕೆ ಜಮ್ಮು ಕಾಶ್ಮೀರ, ಲಡಾಖ್, ಉತ್ತರಾಖಂಡ್ ಹಾಗೂ ಹಿಮಾಚಲ ಪ್ರದೇಶಗಳಲ್ಲಿ ಮಳೆಯ ಆರ್ಭಟ ಇರಲಿದೆ. ಬಿಸಿಲ ಬೇಗೆಯಿಂದ ಬಳಲುತ್ತಿರುವ ರಾಜಸ್ಥಾನದ ಭೂಮಿಯ ಬಾಯಾರಿಕೆಯನ್ನು ನಿರೀಕ್ಷಿತ ಮಳೆಯ ಹನಿಗಳು ತಣಿಸುವ ಸಾಧ್ಯತೆಯುಂಟು. ಪಶ್ಚಿಮ ಮಾರುತಗಳು ರಾಜಧಾನಿ ದೆಹಲಿಯ ಹವಾಮಾನಕ್ಕೆ ತಂಪನ್ನು ತಂದಿಡಲಿವೆ. ಹಿಮಾಲಯದ ಪಶ್ಚಿಮದಲ್ಲಿ ತೀವ್ರ ವಾಯುಭಾರ ಕುಸಿತದಿಂದಾಗಿ ಈ ರೀತಿ ಹವಾಮಾನ ವೈಪರೀತ್ಯ ಎದುರಾಗಿದೆಯಂತೆ. ಒಟ್ಟಾರೆ ಮಾರುತದ ಅಲೆಗಳಿಂದ ದೇಶದಲ್ಲಿ ಬೇಸಿಗೆ ಮಳೆ ಅನುಭವಕ್ಕೆ ಬರಲಿದೆ. ಬಿಸಿಲ ಬೇಗೆಯ ನಡುವೆ ಇದು ಒಂಚೂರು ತಂಪು ತರಲಿದೆ. ಪ್ರೇಕ್ಷಕರೇ, ಈ ವಾರ ಮನೆಯಿಂದ ಹೊರಗೆ ಹೊರಡುವಾಗ ಮಳೆಯಿಂದ ರಕ್ಷಣೆ ಪಡೆಯಲು ಅಗತ್ಯ ಇರುವ ವಸ್ತುಗಳನ್ನು ಸಂಗಡ ಇಟ್ಟುಕೊಳ್ಳಿ ಮತ್ತು ತಿರುಗಾಟಕ್ಕೆ ವರುಣನಿಂದ ಸೆಲ್ಫ್ ಪ್ರೊಟೆಕ್ಷನ್ ಮಾಡಿಕೊಳ್ಳಿ. ಈ ಸ್ಟೋರಿ ಮಾಹಿತಿಪೂರ್ಣವಾಗಿದೆ ಅನ್ನಿಸಿದ್ರೆ ಒಂದು ಲೈಕ್ ಕೊಡಲು ಮರೆಯದಿರಿ. ನಮಸ್ಕಾರ. News review, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.